ನಮಸ್ಕಾರ. ನಾವು ಮಾಡುವ ಕೆಲಸ ಕಾರ್ಯಗಳೆಲ್ಲ ನೂರಕ್ಕೆ ತೊಂಬತ್ತು ಭಾಗ ನಮ್ಮ ಅಭ್ಯಾಸ ಬಲದಿಂದಲೇ ಬರುತ್ತೆ ಅಲ್ವಾ? ನಾವು ಅಂದ್ಕೊಳ್ತೀವಿ ನಾನು ಈ ಕೆಲಸ ಮಾಡ್ಬೇಕು ಅಂತ, ಬಟ್ ನೀವು ಗಾಡಿ ಓಡಿಸುವುದು, ಆಫೀಸಿಗೆ ಹೋಗೋದು, ಆಫೀಸಲ್ಲಿ ಕುತ್ಕೊಳ್ಳೋದು, ಸೈನ್ ಹಾಕೋದು, ಬಂದಿರೋ ಕಸ್ಟಮರ್ಸ್ ಅನ್ನು ಮಾತಾಡೋದು, ಅದೆಲ್ಲದೂ ಕೂಡ ನಿಮ್ಮ ಪ್ರಜ್ಞೆಯನ್ನ, ಅಂದ್ರೆ ನಿಮ್ಮ ನಿಜವಾದ ಆತ್ಮದ ಪ್ರಜ್ಞೆಯನ್ನ ತುಂಬಾ ಕಮ್ಮಿ ಬಳಸಿಕೊಳ್ಳುತ್ತೆ. ಬಹುಪಾಲು ಬರೀ ನಿಮ್ಮ ಅಭ್ಯಾಸದಿಂದ ಬರುತ್ತೆ. ಈಗ ಉದಾಹರಣೆಗೆ ನಾವು ಒಂದು ಹದಿನೈದು ಜನ ತುಂಬಾ ಆ ಕಿರಿಕಿರಿ ಮಾಡುವಂತಹ ಕಸ್ಟಮರ್ಸ್ ಅನ್ನ ಫೇಸ್ ಮಾಡಿದ್ರೆ ಅಲ್ವಾ, ಹದಿನಾರನೆಯವರು ಬಂದಾಗಲೂ ನಾವು ಅವರನ್ನ ಅದೇ ತರಹ ಅರ್ಥ ಮಾಡ್ಕೊಳ್ತೀವಿ, ಅದೇ ತರಹ ಅವ್ರ ಜೊತೆಗೆ ಟ್ರೀಟ್ ಮಾಡ್ತೀವಿ, ಕಿರಿಕಿರಿ ಕಸ್ಟಮರ್ ಅಂತ ಹೇಳಿ. ನಾವ್ ಅಂದ್ಕೊಳ್ತೀವಿ ನಾವು ಸ್ವಂತವಾಗಿ ಬದುಕ್ತಾ ಇದ್ದೀವಿ ಅಂತ ಹೇಳಿ, ಆದ್ರೆ ನಿಜವಾಗಿ ಅಷ್ಟೋ ತನಕ ನಾವೇನು ಬೇರೆ ಬೇರೆ ಕಸ್ಟಮರ್ಸ್ ಜೊತೆಗೆ ಡೀಲ್ ಮಾಡಿದ ಅಭ್ಯಾಸ ಇದೆಯೋ ಆ ಅಭ್ಯಾಸ ಈಗ ನಡೀತಾ ಇದೆ. ಇದು ಬರೀ ಇದೊಂದು ಉದಾಹರಣೆ ಅಲ್ಲ, ಇಡೀ ಜೀವನ ಹೀಗೆ ಇರೋದು. ನಾವು ಮಾಡುವ ಕೆಲಸ ಕಾರ್ಯಗಳೆಲ್ಲ ಅಭ್ಯಾಸ ಬಲದಿಂದ ಬರೋದು. ನಾವು ಮಾಡುವ ಮಾತುಗಳೆಲ್ಲ ಏನ್ ಮಾತಾಡ್ತೀವಿ ಅದೆಲ್ಲ ಅಭ್ಯಾಸ ಬಲದಿಂದ ಬರೋದು. ನೀವು ಇಷ್ಟೋ ತನಕ ಸ್ವಲ್ಪ ಬಿಸಿ ಬಿಸಿಯಾಗಿ ಠಕ್ ಠಕ್ ಅಂತ ಮಾತಾಡಿದ್ರೆ ಹದಿನೈದು ಕಸ್ಟಮರ್ಸ್ ಜೊತೆಗೆ ಹದಿನಾರನೆಯವ್ರ ಜೊತೆಗೂ ಅದೇ ರೀತಿ ಮಾತಾಡ್ತೀರಿ. ನೀವು ತುಂಬಾ ಪ್ರೇಮದಿಂದ ಅಥವಾ ಕಾಳಜಿಯಿಂದ ಕನ್ಸರ್ನ್ ಇಂದ ಮಾತಾಡಕ್ ಆಗೋದಿಲ್ಲ, ಯಾಕೆಂದ್ರೆ ಅಭ್ಯಾಸ ನಡೀತಾ ಇದೆ. ಹಾಗೆ ವಿಶೇಷವಾಗಿ ನಾವು ಮಾಡುವ ಯೋಚನೆಗಳು ಕೂಡ ಬರೀ ಅಭ್ಯಾಸ ಬಲದಿಂದ ಬರ್ತಾ ಇದೆ. ನೂರರಲ್ಲಿ ತೊಂಬತ್ತು ಭಾಗ ಬರೀ ಅಭ್ಯಾಸದಿಂದ ಬರ್ತಾ ಇರೋದು. ನಮ್ಮ ಯೋಚನೆಗಳು, ನಮ್ಮ ಭಾವನೆಗಳು, ನಮ್ಮ ಮಾತುಗಳು, ನಮ್ಮ ಚಟುವಟಿಕೆಗಳು ಎಲ್ಲದು. ಹಾಗಾಗಿ ಒಟ್ಟಾರೆಯಾಗಿ ಇದೇ ತಾನೇ ನಮ್ಮ ಜೀವನ. ಅಂದ್ರೆ ನಾವೇನ್ ಮಾತಾಡ್ತೀವಿ, ಏನ್ ಯೋಚನೆ ಮಾಡ್ತೀವಿ, ಏನ್ ಕೆಲಸ ಮಾಡ್ತೀವಿ, ಅಥವಾ ಹೇಗೆ ಕೆಲಸ ಮಾಡ್ತೀವಿ, ಹೇಗೆ ಮಾತಾಡ್ತೀವಿ, ಇದೇ ಒಟ್ಟಾರೆಯಾಗಿ ನಮ್ಮ ಜೀವನದ ಔಟ್ಪುಟ್. ಅಂದ್ರೆ ಹೊರ ಪ್ರಪಂಚದ ಜನರ ಜೊತೆಗೆ, ಅಥವಾ ನಮ್ಮ ಫ್ಯಾಮಿಲಿ, ನಮ್ಮ ಫ್ರೆಂಡ್ಸು ಎಲ್ಲರ ಜೊತೆಗೆ ನಾವು ಕಮ್ಯುನಿಕೇಶನ್ ಮಾಡುವುದು ಈ ಅಭ್ಯಾಸ ಬಲದಿಂದಲೇ. ಆದ್ರಿಂದ ಇಡೀ ನಮ್ಮ ಜೀವನ ವಾಸ್ತವಿಕವಾಗಿ ಬರೀ ಅಭ್ಯಾಸಗಳು ಅಂತ ಕರಿಬಹುದು. ನಾವು ನೋಡ್ಲಿಕ್ಕೆ ಹಾಗನ್ಸುತ್ತೆ ನಾವು ಜೀವನ ಮಾಡ್ತಿದ್ದೀವಿ ಅಂತ. ನಾವೆಲ್ಲ ಜೀವನ ಮಾಡ್ತಿರೋದು ನಮ್ಮ ಅಭ್ಯಾಸಗಳು ಜೀವನ ಮಾಡ್ತಾ ಇದೆ, ಹೌದಾ ಅಲ್ವಾ? ನೀವು ಯಾರಿಗಾದ್ರೂ ಇವರು ತುಂಬಾ ಒಳ್ಳೆಯವರು ಅಂತ ಹೇಳಿದ್ರೆ ಯಾರನ್ನಾದ್ರೂ, ಅದರ ನಿಜವಾದ ಅರ್ಥ ಏನು ಗೊತ್ತಾ? ಅವನ ಜೀವನದಲ್ಲಿ ಒಳ್ಳೆ ಯೋಚನೆ ಮಾಡುವ ಅಭ್ಯಾಸ ಮಾಡ್ಕೊಂಡಿದ್ದಾನೆ, ಒಳ್ಳೆ ಮಾತಾಡುವ ಅಭ್ಯಾಸ ಮಾಡ್ಕೊಂಡಿದ್ದಾನೆ, ಒಳ್ಳೆ ಕೆಲಸ ಮಾಡುವ ಅಭ್ಯಾಸ ಮಾಡ್ಕೊಂಡಿದ್ದಾನೆ ಅಂತ ಅರ್ಥ. ಅದೇ ತರ ಯಾರಿಗಾದ್ರೂ ಕೆಟ್ಟವನು ಅಂತ ಹೇಳಿದ್ರೆ ಕೆಟ್ಟ ಯೋಚನೆಗಳನ್ನ, ಭಾವನೆಗಳನ್ನ, ಮಾತನ್ನ, ಚಟುವಟಿಕೆಯನ್ನ ಆತ ಅಭ್ಯಾಸ ಮಾಡ್ಕೊಂಡಿದ್ದಾನೆ ಅಂತ.
ಅಂದ್ರೆ ನಮ್ಮ ಅಭ್ಯಾಸಗಳನ್ನೇನೆ ನಾವು ನಿಜವಾಗೂ ಚೇಂಜ್ ಮಾಡಿದ್ರೆ ಮಾತ್ರವೇ ನಾವು ನಿಜವಾಗಿಯೂ ಹೊಸ ಜನವಾಗ್ಲಿಕ್ಕೆ ಸಾಧ್ಯ. ಹೊಸ ಜನ ಆಗೋದು, ಹೊಸ ರೀತಿ ಇರೋದು, ಹೊಸ ಅನುಭವ ಮಾಡ್ಕೊಳ್ಳೋದು. ಅಥವಾ ಈಗ ಉದಾಹರಣೆಗೆ ನಿಮ್ಮ ಮನಸ್ಸು ತುಂಬಾ ಗಡಿಬಿಡಿ, ಅಶಾಂತಿ, ಗೊಂದಲ, ಟಕಟಕ ಟಕಟಕ ಓಡಾಡ್ತಾ ಇರುತ್ತೆ, ಅಯ್ಯೋ ಟೆನ್ಷನ್ ಅಂತ ಅನ್ಸಿದ್ರೆ ನಿಮ್ಗೆ ಅದರ ನಿಜವಾದ ಮೀನಿಂಗು ನೀವು ಟೆನ್ಷನ್ ಮಾಡ್ಕೊಳ್ತೀರಿ ಅಂತಲ್ಲ, ಬದಲಿಗೆ ನಿಮ್ಗೆ ಟೆನ್ಷನ್ ಮಾಡಿಕೊಳ್ಳುವಂತ ಅಭ್ಯಾಸ ಆಗೋಗಿದೆ ಅಂತ ಕರಿಬೇಕಷ್ಟೆ. ನಿಜವಾಗಿ ನಿಮ್ಗೆ ಗಡಿಬಿಡಿ ಪಡುವ, ಆತಂಕ ಮಾಡಿಕೊಳ್ಳುವ, ಹೆದರಿಕೊಳ್ಳುವ ಅಂತಹ ಅಭ್ಯಾಸವನ್ನ ನೀವು ಮಾಡ್ಕೊಂಡ್ಬಿಟ್ಟಿದ್ದೀರಿ ಅಂತ. ಅದು ಇವಾಗ ಕೆಲಸ ಮಾಡ್ತಿದೆ. ಅಂದ್ರೆ ಇವಾಗ ಅದೆಲ್ಲ ಕಡಿಮೆ ಆಗ್ಬೇಕು ಅಂತಂದ್ರೆ ನಿಮ್ಮಲ್ಲಿ ಒಂದು ಹೊಸ ಸ್ಫೂರ್ತಿ, ಉತ್ಸಾಹ, ಚೈತನ್ಯ, ಶಾಂತಿ ಇದೆಲ್ಲ ಅನುಭವಕ್ಕೆ ಬರಬೇಕು ಅಂತಂದ್ರೆ ಈ ಅಭ್ಯಾಸಗಳು ಬದಲಾಗಬೇಕು ಅಂತ. ಅಭ್ಯಾಸಗಳನ್ನ ಬದಲಿಸುವ ಕಡೆಗೆ ಯಾರು ಗಮನ ಕೊಡ್ತಾರಲ್ಲ ಅವರು ಜೀವನದಲ್ಲಿ ಕ್ರಮೇಣ ಬದಲಾಗ್ತಾರೆ. ಆದ್ರಿಂದನೇ ಬದಲಾವಣೆ ಅನ್ನೋದು ಸ್ವಲ್ಪ ಸಮಯ ತೆಗೆದುಕೊಳ್ಬೇಕು ಅಂತ. ತಕ್ಷಣದಲ್ಲಿ ಬರುವ ಬದಲಾವಣೆಗಳು ಬರಕ್ಕಾಗೋದಿಲ್ಲ. ಯಾಕಂದ್ರೆ ಯಾವುದೇ ಅಭ್ಯಾಸ ಆಗಲಿ ಆ ಅಭ್ಯಾಸ ನಮ್ಮಲ್ಲಿ ರೂಢಿಯಾಗುವಾಗ ಎಷ್ಟೋ ದಿವಸಗಳನ್ನು ತಗೊಂಡಿರತ್ತೆ. ಈಗ ನಿಮ್ಗೆ ಪ್ರತಿ ದಿವಸ ಬೆಳಿಗ್ಗೆ ಕಾಫಿ ಕುಡಿಯುವ ಅಭ್ಯಾಸ ಇಲ್ಲ ಅಂತ ಇಟ್ಕೊಳ್ಳೋಣ. ನಾಳೆ ಬೆಳಗ್ಗೆ ಯಾವ್ದೋ ನೆಂಟ್ರ ಮನೆಗೆ ಹೋದ್ರಿ, ಬೆಳಗ್ಗೆ ಕಾಫಿ ಕುಡಿದ್ರಿ, ಆಗ ನಾಡಿದ್ದಿನಿಂದ ಕಾಫಿ ಕುಡಿಯುವ ಅಭ್ಯಾಸ ಆಗ್ಬಿಡೋದಿಲ್ಲ ನಿಮಗೆ, ಅಲ್ವಾ? ಆದ್ರೆ ನೀವು ನಾಳೆ ಬೆಳಿಗ್ಗೆ ಕಾಫಿ ಕುಡಿದ್ರಿ, ಹಾಗೆ ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಒಂದು ನಾಲ್ಕಾರು ದಿವಸ ಪ್ರತಿ ದಿವಸ ಬೆಳಗ್ಗೆ ಕಾಫಿ ಕುಡಿದ್ರೆ ಕಾಫಿ ಕುಡಿಯುವ ಅಭ್ಯಾಸ ನಿಮಗೆ ಸೇರ್ಕೊಳ್ಳುತ್ತು. ಅಂದ್ರೆ ಒಂದೇ ದಿವಸದಲ್ಲಿ ಯಾವ ಅಭ್ಯಾಸವನ್ನು ರೂಢಿಸ್ಲಿಕ್ಕಾಗೋದಿಲ್ಲ, ಅದೇ ತರಹ ಒಂದೇ ದಿವಸದಲ್ಲಿ ಯಾವ ಅಭ್ಯಾಸವನ್ನು ಬ್ರೇಕ್ ಮಾಡ್ಲಿಕ್ಕೂ ಆಗೋದಿಲ್ಲ. ಅದು ಗೊತ್ತಿರ್ಬೇಕು ನಮಗೆ. ಅದ್ರಿಂದನೇ ಬದಲಾವಣೆಗೆ ಸ್ವಲ್ಪ ಸಮಯ ತಗೊಳುತ್ತೆ. ನಾವು ಮಾಡ್ಬೇಕಾಗಿರೋ ತೀರ್ಮಾನ ಒಂದ್ಸಾರಿ ಎಸ್ ನಾನು ಹೊಸ ತರ ಅಭ್ಯಾಸವನ್ನ ರೂಢಿ ಮಾಡ್ಕೊಳ್ಬೇಕು ಅಂತ ದೃಢ ನಿರ್ಧಾರ ಮಾಡ್ಬೇಕಾಗಿದ್ದು ಒಂದು ಒಂದ್ ಸಾರಿ. ಆದ್ರೆ ಅಭ್ಯಾಸ ನಿಜವಾಗಿ ಒಳಗಡೆ ಹೋಗಿ ಸೇರ್ಕೊಳ್ಳೋದಕ್ಕೆ ಸಾಕಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೆ. ದಯವಿಟ್ಟು ವಿಡಿಯೋ ಕೆಳಗಡೆಗೆ ಕಾಮೆಂಟ್ ಮಾಡಿ ನಿಮ್ಮಲ್ಲಿ ಇರುವ ಯಾವ ಅಭ್ಯಾಸ ನಿಮಗೆ ತುಂಬಾ ಶಕ್ತಿವಂತವಾಗಿದೆ ಅಂತ. ಅಂದ್ರೆ ನಿಮ್ಮಲ್ಲಿರುವ ಯಾವ ತರಹದ ಯೋಚನೆಯ ಅಭ್ಯಾಸ. ಉದಾಹರಣೆಗೆ ಆ ನಿಮ್ಮ ಆಫೀಸಲ್ಲಿ ಯಾರಾದ್ರೂ ಕಸ್ಟಮರ್ಸ್ ಬಂದಾಗ ನೀವು ಅವರಿಗೆ ತುಂಬಾ ನಗುಮೊಗದಿಂದಲೇ ಸ್ವಾಗತ ಮಾಡ್ತೀರಿ, ಅದು ಅಭ್ಯಾಸ ಆಗೋಗಿದೆ ನಿಮ್ಗೆ. ಹೀಗೆ ಅಭ್ಯಾಸ ಆಗಿದ್ದವರು ಯಾರಿಗಾದ್ರೂ ಸ್ವಲ್ಪ ಜಾಸ್ತಿ ಟೆನ್ಷನ್ ಅಲ್ಲಿ ಇದ್ದಾಗ್ಲೂ ಕೂಡ ಯಾರಾದ್ರೂ ಕಸ್ಟಮರ್ಸ್ ಬಂದ್ರೆ ಬಾಯಲ್ಲಿ ಗೊತ್ತಿಲ್ಲದೆ ನಗುಮೊಗ ಅರಳು ಬಿಡುತ್ತೆ. ಈಗ ವೆಹಿಕಲ್ ರೈಡ್ ಮಾಡುವಾಗ ಎದುರುಗಡೆಯಿಂದ ಕಾ ಏನಾದ್ರೂ ಹಸು ಬಂದ್ರೆ ನಿಮಗ್ ಗೊತ್ತಿಲ್ಲದೆ ಬ್ರೇಕ್ ಅಪ್ಲೈ ಮಾಡ್ಬಿಡ್ತೀರಲ್ವಾ, ಅದೇ ತರಹ ಯಾವಾಗ್ಲೂ ನಗುಮೊಗದ ಅಭ್ಯಾಸ ಮಾಡ್ಕೊಂಡಿದ್ದವರು ಹೊಸ ಕಸ್ಟಮರ್ಸ್ ಬಂದ ತಕ್ಷಣ ನಗುಮೊಗವನ್ನು ತೋರಿಸ್ತಾರೆ.
ಅದು ಅಭ್ಯಾಸ ಅದು. ಆದ್ರೆ ಆ ಕಸ್ಟಮರ್ ಮೇಲೆ ಅದರಿಂದ ಆಗುವ ಪರಿಣಾಮ ತುಂಬಾ ಬೇರೆ ತರ ಅಲ್ವಾ? ಆತ ಒಂದ್ ಸ್ವಲ್ಪ ಹೆಚ್ಚು ಹತ್ತಿರದಿಂದ ಮಾತಾಡ್ತಾನೆ, ನಿಮಗೆ ಅವನ ಜೊತೆಗಿನ ಸಂಬಂಧ ಹೆಚ್ಚು ಚೆನ್ನಾಗಿ ಡೆವಲಪ್ ಆಗೋದು, ಆತನಿಂದ ಅವನಿಂದ ಸಿಗ್ಬೇಕಾಗಿರೋ ಬಿಸ್ನೆಸ್ ಚೆನ್ನಾಗಿ ಆಗೋದು ಎಲ್ಲ ಎಲ್ಲಿಂದ ಆಯ್ತು? ನಿಮ್ಮ ಒಂದು ಸಣ್ಣ ಅಭ್ಯಾಸದಿಂದ ಆಗೋಯ್ತಷ್ಟೆ. ಕರೆಕ್ಟ್? ನಾವು ಒಂದು ಸಣ್ಣ ಮುಗುಳು ನಗೆಯ ಬೆಲೆಯನ್ನ ಅಂಡರ್ ಎಸ್ಟಿಮೇಟ್ ಮಾಡೋಕೆ ಬರೋದಿಲ್ಲ. ಅದು ಒಂದರಿಂದನೇ ಎಷ್ಟೋ ಬದಲಾವಣೆಗಳು ಬರಬಹುದು. ಪ್ರಾಬಬ್ಲಿ ಆತ ಮನೆಯಲ್ಲಿ ಏನೋ ತುಂಬಾ ಟೆನ್ಷನ್ ಮಾಡ್ಕೊಂಡು ಬಂದಿರಬಹುದು, ನಿಮ್ಮ ಒಂದು ನಗುಮಗ ಆತನಿಗೆ ಒಂದು ಭರವಸೆ ಹುಟ್ಟಿಸಿರಬಹುದು. ಕರೆಕ್ಟ್? ಸೊ ಹಾಗಾಗಿ ದಯವಿಟ್ಟು ಕಾಮೆಂಟ್ ಮಾಡಿ, ನಿಮ್ಮ ಬದುಕಿನಲ್ಲಿ ಯಾವ ತರಹ ಈ ಧನಾತ್ಮಕವಾದ ಅಭ್ಯಾಸ ನಿಮ್ಗೆ ಪ್ರಯೋಜನಕಾರಿಯಾಗಿದೆ. ಹಾಗೆ ಇನ್ನೂ ಒಂದು, ಯಾವ ನೆಗೆಟಿವ್ ಅಭ್ಯಾಸ ನಿಮ್ಗೆ ಪ್ರಾಬ್ಲಮ್ ಮಾಡ್ತಿದೆ ಅಂತ. ನೆಗೆಟಿವ್ ಅಭ್ಯಾಸ ಅಂದ್ರೆ ಈಗ ಕಸ್ಟಮರ್ಸ್ ಯಾರಾದ್ರೂ ಬಂದ್ರೆ ಫಾರ್ ಎಕ್ಸಾಂಪಲ್ ಅವರು ಏನೋ ಒಂದು ಕಿರಿಕಿರಿ ಮಾಡೋದಕ್ಕೆ ಬಂದ್ರು ಅಂತ ನಮ್ಮಷ್ಟಕ್ಕೆ ನಾವೇ ಅಂದ್ಕೊಂಡ್ಬಿಟ್ಟೋದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿರ್ತೀವಿ ತುಂಬಾ ಜಾ ತುಂಬಾ ಸಾರಿ. ಏನ್ ಹೇಳಿ ಅಂತಂದ್ರೆ ಆತ ಹೇಳ್ಬೇಕಾಗಿದ್ದನ್ನು ಹೇಳದೆ ಹೋಗ್ತಾನೆ, ಇದೊಂದು ಅಭ್ಯಾಸ. ಹಾಗೆ ನಿಮ್ಮ ಒಳಗಡೆ ಪರೀಕ್ಷೆ ಮಾಡ್ಕೊಂಡ್ರೆ ಯಾವ ಒಳ್ಳೆ ಅಭ್ಯಾಸ ಅಥವಾ ಯಾವ ಕೆಟ್ಟ ಅಭ್ಯಾಸ ನಿಮ್ಮಲ್ಲಿದೆ, ಎರಡು ಅಭ್ಯಾಸಗಳನ್ನ ದಯವಿಟ್ಟು ಕೋಟ್ ಮಾಡಿ, ನಾನು ನೋಡ್ತೀನಿ. ಆಮೇಲೆ ಮುಂದಿನ ವಿಡಿಯೋದಲ್ಲಿ ನಮ್ಮ ಅಭ್ಯಾಸಗಳನ್ನ ಬದಲಿಸಿಕೊಳ್ಳುವುದು ಹೇಗೆ ಅನ್ನೋದನ್ನ ನಾನು ಶೇರ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ದೇ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಜೊತೆಗೆ ನನ್ನ ಫ್ರೀ ಕ್ಲಾಸುಗಳಲ್ಲಿ ಆನ್ಲೈನ್ ಫ್ರೀ ಕ್ಲಾಸ್ಗಳಿರುತ್ತೆ, ಯೋಗ ನಿದ್ರಾಭ್ಯಾಸದಿಂದ ನಾವು ಹೇಗೆ ಬದಲಾಗೋದು ಅಂತ. ನಿಮ್ಗೆ ಆಸಕ್ತಿ ಇದ್ರೆ ಖಂಡಿತ ಕೆಳಗಡೆಗೆ ವಿಡಿಯೋದಲ್ಲಿ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ನಲ್ಲಿ ಲಿಂಕ್ ಇದೆ, ಅಲ್ಲಿಂದ ನಮಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಕಳಿಸಿ ಜಾಯಿನ್ ಆಗಬಹುದು. ಧನ್ಯವಾದ.